ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಿನಿಂದಲೂ ಅಶ್ವಿನಿ ಹಾಗೂ ಅವರ ಗುಂಪು ವಿನಾಕಾರಣ ಗಿಲ್ಲಿ ಹಾಗೂ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಲೇ ಬಂದಿದ್ದಾರೆ. ಗಿಲ್ಲಿ ಅವರು ಮೊದಲಿನಿಂದಲೂ ಕಾಮಿಡಿ ಮಾಡ್ತಾ ಮನೆಯಲ್ಲಿ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡ್ತಾ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಸೌಂಡ್ ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಲಾರದ ಅಶ್ವಿನಿ ಹಾಗೂ ಅವರ ಗುಂಪು ಸುಖ ಸುಮ್ಮನೆ ಗಿಲ್ಲಿ ಅವರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ಎಲ್ಲರ ಮುಂದೆ ಅವಮಾನ ಮಾಡ್ತಿದ್ದಾರೆ. ಇಂದಿನ ಎಪಿಸೋಡ್ನಲ್ಲಿ ಧ್ರುವಂತ್, ರಿಷಾ ಗೌಡ, ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಅತಿ ದೊಡ್ಡ ಜಗಳವೇ ನಡೆದಿದೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಗಿಲ್ಲಿ ಅವರು ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ, ಎಲ್ಲರ ಕಾಲೆಳೆಯುತ್ತಿದ್ದಾರೆ, ಕಾಮಿಡಿ ಮಾಡ್ತಾನೆ, ಎಲ್ರಿಗೂ ಸಖತ್ ಕೌಂಟರ್ ಕೊಡ್ತಾ ಇದ್ದಾರೆ, ಉತ್ತರವನ್ನ ನೀಡ್ತಾ ಇದ್ದಾರೆ ಎನ್ನುವ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳು ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡ್ತಲೇ ಇರ್ತಾರೆ. ಹೌದು, ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಮನೆಯಿಂದ ಬಂದ ಪತ್ರದ ವಿಚಾರದಲ್ಲೂ ಧ್ರುವಂತ್, ಅಶ್ವಿನಿ ಹಾಗೂ ರಿಷಾ ಗೌಡ ಅವರು ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಅವರ ವಿರುದ್ಧವಾಗಿ ಮಾತನಾಡಿ ಅವರಿಗೆ ತಮ್ಮ ಮನೆಯಿಂದ ಬಂದ ಪತ್ರವನ್ನು ಸಿಗದೇ ರೀತಿ ಮಾಡ್ತಾರೆ. ಇದಕ್ಕೆ ಕೋಪಗೊಂಡ ಗಿಲ್ಲಿ ಅವರು ಕಾಮಿಡಿ ರೀತಿಯಲ್ಲೇ ಅಶ್ವಿನಿ ಹಾಗೂ ಧ್ರುವಂತ್ ಅವರಿಗೆ ಸಖತ್ ಕೌಂಟರ್ ಕೊಟ್ಟಿದ್ದಾರೆ. ಇದು ಧ್ರುವಂತ್ ಅವರಿಗೆ ಸಹಿಸಲು ಸಾಧ್ಯವೇ ಆಗಲಿಲ್ಲ. ಹೀಗಾಗಿ ಗಿಲ್ಲಿ ಎಲ್ಲ ವಿಚಾರಕ್ಕೂ ಕೌಂಟರ್ ಕೊಡ್ತಾನೆ, ಕಾಮಿಡಿ ರೂಪದಲ್ಲಿ ನಮ್ಮನ್ನ ಅವಮಾನ ಮಾಡ್ತಾ ಇದ್ದಾನೆ ಎನ್ನುವ ವಿಚಾರಕ್ಕೆ ಧ್ರುವಂತ್ ಅವರು ಇಂದು ಸಿಡಿದೆದ್ದಿದ್ದಾರೆ. ನೀನು ಯಾವ ವಿಚಾರದಲ್ಲಾದರೂ ಕಾಮಿಡಿ ಮಾಡ್ಕೊ, ನನ್ನ ವಿಚಾರಕ್ಕೆ ಬಂದರೆ, ನನ್ನ ತಂಟೆಗೆ ಬಂದರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾಮಿಡಿ ಕಾಮಿಡಿ ಆಗಿ ಇರಬೇಕು, ಇದು ಪರ್ಸನಲ್ ಅಟ್ಯಾಕ್ ಆಗ್ತಾ ಇದೆ ಎಂದು ಜೋರಾಗಿ ಕಿರ್ಚಾಡ್ತಾ ದೊಡ್ಡ ಜಗಳವನ್ನು ಶುರು ಮಾಡಿದ್ದಾರೆ. ಹೌದು, ಕ್ಯಾಶುಯಲ್ ಆಗಿ ಕುತ್ಕೊಂಡು ಮಾತನಾಡ್ತಿದ್ದ ಧ್ರುವಂತ್, ಚಂದ್ರಪ್ರಭಾ, ಅಶ್ವಿನಿ ಗೌಡ, ರಿಷಾ ಗೌಡ ಹಾಗೂ ಗಿಲ್ಲಿ ಹೀಗೆ ಮಾತಿನ ನಡುವೆ ಧ್ರುವಂತ್ ಅವರು, ನಿನ್ನ ಬಗ್ಗೆ ಒಂದು ಒಳ್ಳೆ ವಿಚಾರನಾದರೂ ಇದೆಯಾ? ಇಲ್ಲಿವರೆಗೂ ನೀನು ಬರೀ ಬೇರೆಯವರಿಗೆ ಕಾಲೆಳ್ಕೊಂಡು ಕಾಮಿಡಿ ಮಾಡ್ತಾ ಬಂದಿದ್ಯಾ, ನಿಮ್ಮದು ಅನ್ನೋದು ಏನೂ ಇಲ್ಲ ಎನ್ನುವ ಹಾಗೆ ಮಾತನಾಡ್ತಾರೆ. ಇದಕ್ಕೆ ಸಖತ್ ಕೌಂಟರ್ ಕೊಡ್ತಾರೆ ಗಿಲ್ಲಿ ಅವರು. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಧ್ರುವಂತ್ ಅವರು, ಯಾರ ಮೇಲೂ ಕಾಮಿಡಿ ಮಾಡದೆ, ಯಾರ ಕಾಲನ್ನ ಎಳೆಯದೆ ನೀನು ಮುಂದೆ ಹೋಗು, ಬರೀ ಬೇರೆಯವರ ವಿಚಾರನ ಇಟ್ಕೊಂಡು ಇಷ್ಟು ದಿನ ಈ ಬಿಗ್ ಬಾಸ್ ಮನೆಯಲ್ಲಿ ಇದೆಯಾ ಎಂದು ಹೇಳ್ತಾರೆ. ಇದಕ್ಕೆ ಗಿಲ್ಲಿ ಅವರು, ನಾನು ಇಲ್ಲಿ ಇರೋವರೆಗೂ ನಾನು ಹೀಗೆ ಇರ್ತೀನಿ, ಎಲ್ಲಿ ಸರಿ ಅನ್ಸುತ್ತೋ ಅಲ್ಲಿ ನಾನು ಸರಿಯಾಗಿ ಕೌಂಟರ್ ಕೊಡ್ತೀನಿ, ಎಲ್ಲಿ ಸರಿ ಅನ್ಸುತ್ತೋ ಅಲ್ಲಿ ನಾನು ಸ್ಟ್ಯಾಂಡ್ ತೆಗೆದುಕೊಳ್ತೀನಿ, ಇದಕ್ಕೆ ನನಗೆ ಕಿಚ್ಚಿನ ಚಪ್ಪಾಳೆ ಬಂದಿರೋದು, ನಾನು ಹೇಗಿರ್ತೀನಿ ಅಂತ ಬಿಗ್ ಬಾಸ್ ವೀಕ್ಷಕರಿಗೆ ಗೊತ್ತು ಎಂದಿದ್ದಾರೆ. ಇದಕ್ಕೆ ಧ್ರುವಂತ್ ಅವರು, ನೀನು ಯಾರ ವಿಚಾರದಲ್ಲಾದರೂ ಕಾಮಿಡಿ ಮಾಡ್ಕೊ, ನನ್ನ ವಿಚಾರಕ್ಕೆ ಬಂದರೆ ಗ್ರಹಚಾರ ಬಿಡಿಸ್ತೀನಿ ಎಂದು ಜೋರಾಗಿ ಕಿರ್ಚಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಹಾಗೂ ರಿಷಾ ಗೌಡ ಅವರು ಕೂಡ ಕೈ ಜೋಡಿಸಿದ್ದು, ಈ ಮೂರು ಜನ ಸ್ಪರ್ಧಿಗಳು ಕೂಡ ಗಿಲ್ಲಿ ಅವರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ಇಂದು ಮನೆಯಲ್ಲಿ ದೊಡ್ಡ ಜಗಳವೇ ಸೃಷ್ಟಿ ಮಾಡಿದ್ದಾರೆ. ಈ ಮೂರು ಜನರ ವರ್ತನೆಗೆ ಗಿಲ್ಲಿ ನಟ ಅವರು ಸಿಕ್ಕಾಪಟ್ಟೆ ಬೇಸರಗೊಂಡಿದ್ದಾರೆ. ಹೌದು, ವಿನಾಕಾರಣ ಅಶ್ವಿನಿ ಗೌಡ, ರಿಷಾ ಗೌಡ, ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಅವರನ್ನ ಅತಿಯಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಇವರಿಬ್ಬರಿಗೆ ಅತಿ ಹೆಚ್ಚಾಗಿ ಫ್ಯಾನ್ಸ್ ಗಳಿಸಿದ್ದಾರೆ.
ಇವರನ್ನ ಕೆಳಗೆ ಇಳಿಸಿದರೆ ನಾವು ಮುಂದೆ ಹೋಗ್ಬೋದು ಎನ್ನುವ ಕಾರಣಕ್ಕೆ ಚಿಕ್ಕ ಪುಟ್ಟ ವಿಚಾರಕ್ಕೂ ಇಲ್ಲ ಸಲ್ಲದ ವಿಚಾರಕ್ಕೂ ಚಿಕ್ಕ ಹುಡುಗಿ ಅಂತನೂ ನೋಡದೆ ರಕ್ಷಿತಾ ಅವರನ್ನ ಹಾಗೂ ಗಿಲ್ಲಿ ನಟ ಅವರನ್ನ ಟಾರ್ಗೆಟ್ ಮಾಡ್ತಲೇ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾ ಅಸಭ್ಯ ಪದಗಳನ್ನ ಬಳಸುತ್ತಾ ದರ್ಪವನ್ನ ತೋರ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಸಪೋರ್ಟ್ ಯಾರಿಗೆ? ಅಶ್ವಿನಿ ಧ್ರುವಂತ್ ಅವರಿಗ ಇಲ್ಲ ಗಿಲ್ಲಿ ನಟ ರಕ್ಷಿತಾ ಶೆಟ್ಟಿಗ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.